ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಹೆಸರಲ್ಲಿ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ಮೀನಾ ಸೂರ್ಯ ಎಷ್ಟೇ ಬೇಡ್ಕೊಂಡ್ರೂ ಶಾಂತಿ ತನ್ನ ಕ್ರೂರತನದಿಂದ ಮುಂದಾ ಮುನ್ ಮುಂದಾಳ್ತ್ವದಿಂದ ತನಗೆ ಹೇಗೆ ಬರುತ್ತದೋ ಹಾಗೆ ಕ್ರೌರ್ಯನ ಮೆರಿತಿದ್ದಾಳೆ ಅಂತ ಹೇಳ್ಬೋದು. ಏನೋ ಮೀನನ್ ತಮ್ಮ ತಪ್ಪುಗಳ ಮೇಲೆ ತಪ್ಪು ಮಾಡಿ ತಿದ್ಕೊಂಡು ಸುಧಾರಿಸಿರುವಂಥ ಟೈಮಲ್ಲಿ ಮೊದಲಾಗಿರೋ ತಪ್ಪನ್ನು ಎತ್ತಿಡಿದು ಮೀನಾ ತಮ್ಮನ್ನು ಜೈಲಿಗೆ ಪಾಲು ಮಾಡಬೇಕನ್ನೋ ಶಾಂತಿ ಕ್ರೂರತನ ಹೆಚ್ಚಾಗ್ತಾ ಇದೆ. ಪಾಪ ಮೀನಾ ಎಷ್ಟೇ ಅಂಗಲಾಚಿ ಬೇಡ್ಕೊಂಡ್ರು ಕೇರೆ ಅಂತಲ್ಲ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಬಂದುಬಿಟ್ಟು ಸೂರ್ಯ ಅವರು ಇದು ನಮ್ಮನೆ ಪ್ರಾಬ್ಲಮ್, ನಾವೇ ಮಾತಾಡ್ಕೊಂಡು ಸರಿ ಮಾಡ್ಕೋತೀವಿ ಅಂತ ಕಂಪ್ಲೇಂಟ್ನ ವಾಪಸ್ ತೊಗೊಳಕ್ಕೆ ಹೇಳಿದ್ದಾರೆ, ಅದಕ್ಕೆ ನಿಮ್ಮನ್ನ ಕಂಪ್ಲೇಂಟ್ ವಾಪಸ್ ತೊಗೊಂಡಿದ್ದೀವಿ ಅಂತ ಸಹಿ ಮಾಡೋಕ್ಕೆ ಒಂದು ಸಹಿ ಮಾಡಿಸ್ಕೊಕ್ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟ್ರ್ ಮಾತಿಗೆ, ಅಯ್ಯೋ ದೇವ್ರೆ, ನಾನು ಕಂಪ್ಲೇಂಟ್ ವಾಪಸ್ ತೊಗೋತೀನಿ, ಇಲ್ಲ, ಇವ್ರ ಮನೆಯವರಿದ್ದಾರಲ್ಲ, ಇವ್ರ ತಾಯಿ, ಇವಳು, ಇವ್ರ ತಂಗಿ ಎಲ್ಲರೂ ಕೂಡ ನನ್ನ ದಬ್ಬಾಳಿಕೆ ಮಾಡಿ ನನ್ನನ್ನೇ ಹೊಡ್ಯಕ್ಕೆ ಬಂದಿದ್ದಾರೆ, ಇವ್ರ ಮೇಲೂ ಸೇರಿ ಕಂಪ್ಲೇಂಟ್ ಕೊಡ್ತೀನಿ ತೊಗೊಂಡೋಗಿ ಅಂತ ಹೇಳ್ತಾರೆ. ಆಮೇಲೆ ಇವ್ರ ತಮ್ಮ ಇದ್ದಾನಲ್ಲ ಮಂಜ, ಅವನ ಮೇಲಂತೂ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ, ಅವನಂತೂ ಹಾಕಿ ರುಬ್ಬಿ ಚೆನ್ನಾಗಿ ರುಬ್ಬಿ ಅವನ್ನ ಹೊರಗಡೆನೇ ಕಳಿಸ್ಬೇಡಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟಕ್ಕೆ ಸಹಿ ಮಾಡೋಕ್ಕಂತ ಹೋಗ್ತಾಳೆ. ಆಗ ಮೀನಾ, ಅತ್ತೆ ಬೇಡ ಅತ್ತೆ, ಪ್ಲೀಸ್ ಅತ್ತೆ, ಹಾಗೆಲ್ಲ ಮಾಡಬೇಡಿ ಅತ್ತೆ, ಅವನ ಭವಿಷ್ಯನ ಹಾಳು ಮಾಡಬೇಡಿ ಅತ್ತೆ, ಪ್ಲೀಸ್ ಅತ್ತೆ, ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ ಅತ್ತೆ, ದಯವಿಟ್ಟು ಇದೊಂದು ಸತ ಕ್ಷಮಿಸಿ ಅತ್ತೆ, ಹಾಂ ಎಲ್ಲರೂ ಹೋಗೋಂಕ್ರ ಇರಿ ಅಂತ ಹೇಳ್ಬಿಟ್ಟು ಕಾಲು ಬೀಳಕ್ಕೋದ ಮೀನನ್ನ ದುಬ್ಬದ ಮೇಲೇ ಆ ಪ್ಯಾಡ್ ಅಂದರೆ ಅದು ಇದ್ದಿರುತ್ತಲ್ಲ ರಟ್ಟು, ಅದನ್ನ ಇಟ್ಬಿಟ್ಟು ಅಲ್ಲಿರುವಂಥ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರುವಂಥ ಒಂದು ಫಾರ್ಮ್ಗೆ ಸಹಿ ಹಾಕಿ ಬಿಟ್ಬಿಡ್ತಾಳೆ. ಆಗ ಸೂರ್ಯ ಮೀನನ್ನು ತಪ್ಕೊಂಡು ಕಣ್ಣೀರು ಒರೆಸ್ತಾರೆ. ಕಣ್ಣೀರನ್ನು ಹಾಕ್ತಾ ಇರುವಂಥ ಮೀನಾಗೆ ಸಮಾಧಾನ ಮಾಡ್ತಾರೆ ಸೂರ್ಯ. ಶಾಂತಿ ಕ್ರೂರತನ ಅಂತೂ ಹೆಚ್ಚಾಗ್ತಾ ಇದೆ. ಇದರಿಂದ ಶಾಂತಿಗೆ ಯಾವುದೇ ರೀತಿ ಸೊಸೆ ಮೇಲೆ ಆಯ್ತು ಮಗನ ಮೇಲಂತೂ ಕನಿಕರ ಇಲ್ಲ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಶಾಂತಿ ಒಂದು ಸಣ್ಣ ವಿಷಯ, ಒಂದೇ ಒಂದು ಲಕ್ಷನ ಅದು ಸೂರ್ಯ ಕೊಟ್ಟು ಮುಟ್ಸಿರ್ತಾರೆ, ಆದರೂ ಇಷ್ಟೊಂದು ಕ್ರೌರ್ತನದಿಂದ ನಡ್ಕೊಳ್ಳೋದು ಸರಿಯಲ್ಲ. ಮೀನಂದು ಕಷ್ಟ, ಅವ್ರ ತಾಯಿ ಇಲ್ಲ ತಂದೆ ಇಲ್ಲದ ಮನೆ ಅದು, ಆ ತಾಯಿಗೆ ಆ ಮಗ ಜೈಲಿಗೆ ಹೋದರೆ ಎಷ್ಟು ಕಷ್ಟ ಆಗ್ಬೋದು ಅನ್ನೋದನ್ನು ಸ್ವಲ್ಪನೂ ಅರಿಯದೆ ಶಾಂತಿ ಕ್ರೂರತೆಯಿಂದ ಮೆರೆತಿದ್ದಾಳೆ. ನಿಮ್ಗೆ ಕೂಡ ಇವತ್ತಿನ ಈ ಒಂದು ಆಸೆ ಸೀರಿಯಲ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.